Guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ anniversary ಇದೆ ನೋಡಿ. ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಇವಾಗ ತಾನೇ ಜಸ್ಟ್ ಪೂಜೆ ಮಾಡಿದೆ. ಕೇಕ್ ತರಕ್ಕೆ ಹೋಗ್ತೀನಿ. ಅಲ್ಲಿಂದ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಕಾಣ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಂಪಲಾಗಿ ರೆಡಿ ಆಗಿರೋದು. ಸಿಂಪಲ್ಲಾಗಿ ನಾನು ಈ ಥರ ಡೆಕೋರೇಷನ್ ಮಾಡಿದ್ದೆ. ಇನ್ನು ಮಾಡ್ತಾಯಿದ್ದೆ. ಗೊಂಬೆ ಅಂತೂ ನನಗೆ ಬಿಡಲೇ ಇಲ್ಲ. ನಾನು <laughs> ಗಮ್ ಟೇಪ್ ಹಾಕಿ ಅಲ್ಲಿ ಅಂಟ್ರಿಸೋಕ್ಕೆ, ಅವಳು ಹೋಗಿ ಹೋಗಿ ಕೀಳೋಕ್ಕೆ, ಕೀಳೋದು, ಬಿಸಾಕೋದು, ಹೊಡಿಯೋದು, ಬರೀ ಇದೇ ಥರ ಮಾಡ್ತಾಯಿದ್ಲು ಗೊಂಬೆ. ಅವಳು ಬಲೂನಿಗೆ ಬಮ್ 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 ಅಂತಾಳೆ ನೋಡಿ. ಈ ಥರ ನಾನು ಏನೇ ಜೋಡಿಸಿದ್ರು ಸಹ ಅವಳು ಎತ್ತೆತ್ತು ಹಾಕ್ತಾಯಿದ್ಲು. ಸೊ ನನಗಂತೂ ಡೆಕೋರೇಷನ್ ಮಾಡೋ ಮೂಡೇ ಹೋಗಿತ್ತು ಅಷ್ಟೆ. ಅದಾದಮೇಲೆ ಬೆಳಿಗ್ಗೆನೇ ಜಾಮೂನ್ ಮಾಡಿ ದೇವರಿಗೂ ಸ್ವಲ್ಪ ನೈವೇದ್ಯಕ್ಕೆ ಇಟ್ಟಿದ್ದೆ. ಹಾಗೆ ಒಂದು ರೌಂಡ್ ತಿಂದಾಗಿತ್ತು. ಅದಾದಮೇಲೆ ಇಷ್ಟು ಮಿಕ್ಕಿತ್ತು, ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಈಗ ಓಕೆ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈವ್ನಿಂಗ್ ನಾವು ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ಗುರುವಾರ, ಬಟ್ ಮನೆ ದೇವರು ಬಂದುಬಿಟ್ಟು ತಿರುಪತಿ ಅಲ್ವಾ, ಹಾಗಾಗಿ ವೆಂಕಟೇಶ್ವರ ಸ್ವಾಮಿ ಟೆಂಪಲಿಗೆ ಹೋಗ್ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ತೋರಿಸ್ತೀನಿ ಬನ್ನಿ ನಿಮಗೂ ಹೇಗಿದೆ ಅಂತ ಅಂದ್ಬಿಟ್ಟು. ಇದು ನಾವು ಅವಾಗವಾಗ ಹೋಗ್ತಿರ್ತೀವಿ. ನಾನು ಎಷ್ಟು ಸಲ ಹೋಗಿದ್ದೀನೋ ನನಗೆ ನೆನಪಿಲ್ಲ. ಆ್ಯಕ್ಚುಲಿ ಸ್ಯಾಟರ್ಡೆ ಸ್ಯಾಟರ್ಡೆ ನಾವು ಹೋಗ್ತಾ ಇರ್ತೀವಿ ಆವಾಗವಾಗ. ಕಾರಲ್ಲೂ ಅಷ್ಟೇ ಗೊಂಬೆ ಸುಮ್ಮನೆ ಕೂತಿರ್ಲಿಲ್ಲ. ಅಲ್ಲಿ ನೋಡಿ, ಕ್ಯಾಮ್ರಾ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಹೇಗೆ ಮಾಡ್ತಿದ್ದಾಳೆ. ನಾಲ್ಗೆ ತೆಗೆಯೋದು, ಹೆದರ್ಸೋದು, ಹೊಡಿತೀನಿ ಅಂತ ಹೇಳ್ತಾಳೆ. ಎಲ್ಲ ಮಾತಾಡೋದು ಕಲ್ತಿದ್ದಾಳೆ ಇವಾಗ ಇವಾಗ ಗೊಂಬೆ. ಮತ್ತು ಇನ್ನೊಂದು ಏನಂದರೆ, ಅವಳು 1 2 3 ಎಲ್ಲ ಹೇಳ್ತಿದ್ದಾಳೆ. ನಾನು ಏನು ಹೇಳ್ಕೊಡ್ತೀನಿ, ABCD ಎಲ್ಲ ಹೇಳ್ಕೊಡ್ತೀನಿ ನಾನು ಅವಳಿಗೆ. ಅದನ್ನೆಲ್ಲ ಅವಳು ಕರೆಕ್ಟಾಗಿ ಪ್ರೊನೌನ್ಸೇಷನ್ ಎಲ್ಲ ಕರೆಕ್ಟಾಗಿ ಹೇಳ್ತಾಳೆ. ತುಂಬಾ ನೀಟಾಗಿ ಮಾತಾಡ್ತಾಳೆ. ಆಮೇಲೆ ನಾನು ಏನು ಮಾಡ್ತೀನಿ ಅದನ್ನೇ ಅವಳು ಮಾಡ್ತಾಳೆ. ಇವಾಗ ತಾನೇ ಇಳ್ಕೊಂಡ್ವಿ ಟೆಂಪಲ್ ಹತ್ರ. ನೋಡಿ ತೋರಿಸ್ತೀನಿ. ಇದೆ ಟೆಂಪಲ್ಲು. ನಾವು ಆ್ಯಕ್ಚುಲಿ ಎಷ್ಟು ಕರೆಕ್ಟ್ ಟೈಮಿಗೆ ಹೋಗಿದ್ದೀವಿ ಅಂದರೆ, ಕರೆಕ್ಟಾಗಿ ಮಹಾಮಂಗಳಾರತಿ ಆಗಬೇಕಿತ್ತು, ಅವಾಗಲೇ ಹೋದ್ವಿ. ತುಂಬಾ ಖುಷಿ ಆಯಿತು. ಬೇರೆಯವರೆಲ್ಲ 6 ಗಂಟೆಯಿಂದ ಕಾಯ್ತಾ ಇದ್ರಂತೆ. ನಾವು ಹೋಗಿದ್ದು ಒಳ್ಳೆಯದಾಯಿತು. ಇಳಿದ ತಕ್ಷಣ ನಾನೇ ನಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಇಳಿದು ಹೋದ್ಲವಳು. ನೋಡಿ, ನಾನು ಆ ಕಡೆಯಿಂದ ಬರ್ತೀನಿ, ನಾನು ಸಹಾಯ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತಿದ್ಲು. ಹಾಗಾಗಿ ನಾನು ಹಿಂದ್ಗಡೆ ಫೋನ್ ಇಟ್ಕೊಂಡು ಮೆಲ್ಲಗೆ ಹೋಗ್ತಾ ಇದ್ದೆ. ಅವಳೇ ಪುಟ್ಟ ಪುಟ್ಟ ನಡ್ಕೊಂಡು ಹೋದ್ಲು. ಅದಾದಮೇಲೆ ಅಲ್ಲಿ ಕಾಲ ಮೇಲೆ ಮತ್ತು ತಲೆ ಮೇಲೆ ನೀರು ಹಾಕ್ಕೊಂಡು ಒಳಗೆ ಹೋದ್ವಿ.
ಪಾಪು ಓಡಿ ಕವೆ.
ನೋಡಿ, ಫಸ್ಟು ಎಲ್ಲಿ ಗ್ಯಾಪ್ ಇರುತ್ತೆ ಅಲ್ಲಿ ಓಡಿ ಪುಟ್ಟ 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 ಅಂತ ಓಡೋಗ್ಬಿಡ್ತಾಳೆ.
ಹಾಜಲ.
ಒಂದು ಹತ್ರ ಅಂತೂ ನಿಂತ್ಕೊಳ್ಳೋದೇ ಇಲ್ಲ. ನೀವು ಟೆಂಪಲ್ ಒಳಗಡೆನೂ ಅಷ್ಟೇ ಹಾಗೆ ಆಡಿದ್ಲು. ಒಂದು ಕಡೆ ಅಂತೂ ನಿಂತ್ಕೊಳ್ಳೇ ಇಲ್ಲ. ಅಲ್ಲಿ ಹತ್ತೋದು, ಇಲ್ಲಿ ಹತ್ತೋದು, ಇಳಿಯೋದು, ಮತ್ತಿನ್ನು ಸ್ವಲ್ಪ ಸ್ವಲ್ಪ ಜಾಗ ಇತ್ತು, ಅದ್ರೊಳಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಿದ್ಲು.
ಮೆಲ್ಲಕ್ಕೆ.
ನೋಡಿ, ನಾನು ಎಷ್ಟೇ ಎಳ್ದು ಎಳ್ದು ಕೆಳಗೆ ಒಳಗೆ ಇಟ್ಕೊಂಡ್ರು ಬಿಡ್ತಾನೇ ಇರಲಿಲ್ಲ. ಅವಳಾಟ ಅವಳಿಗೇನೆ. ನಾನೀಗ ಅವಳು ಬಿದ್ದರೆ ಪೆಟ್ಟು ಮಾಡ್ಕೊತಾಳೆ ಅಂತ ಭಯ ಬೇರೆ. ನೋಡಿ, ಅಷ್ಟೇ ಮುಗೀತು.
ಅವರಿಗೆಲ್ಲ ಮಾತಾಡ್ಸೋದು, ಅಕ್ಕಪಕ್ಕದಲ್ಲಿ ಯಾರು ಪಾಪು ಇರ್ತಾರೋ ಅವರಿಗೆಲ್ಲ ಚುಮ್ಮಿ ಮಾಡೋದು ಮಾಡ್ತಾಳೆ.
ಜಾಯಿನಿ ಜಾಸ್ತಿ
ಇಲ್ಲಿ ನೋಡಿ, ಆ ಜಾಗದಲ್ಲಿ ಹೋಗ್ತೀನಿ ಹೋಗ್ತೇನೆ ಅಂತಂದು ಹಠ ಮಾಡ್ತಿದ್ದಾಳೆ.
एवढी जास्ती हा
ಅದು ಅಷ್ಟರಲ್ಲಿ ಎಲ್ಲಿ ಹೋಗುತ್ತೆ, ಅವಳ ತಲೆನೂ ಹೋಗಲ್ಲ, ಬಾಡಿ ಏನೋ ಹೋಗ್ಬಿಡುತ್ತೆ.
संदीम जास्तच
ನೋಡಿ, ಒಂದು ಹತ್ರ ಅಂತೂ ಇರಲಿಲ್ಲ. ಯಾಕಂದರೆ ಮಹಾಮಂಗಳಾರತಿ ಮಾಡ್ತಿದ್ರಲ್ವ, ಅವರೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ರು. ಹಾಗಾಗಿ ಒಂದು 5 ಮಿನಿಟ್ ಏನೋ ಆಟ ಆಡಿದ್ಲು. ನೋಡಿ, ಒಳಗೆ ಒಳಗೆ ಹೋಗೋಕ್ಕೇ ಮಾಡ್ತಿದ್ಲು. ಅದಾದಮೇಲೆ ಫೈನಲಿ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು.
ಪಡೆಚಿ ಗೊಂಬೆ.
ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನೋಡಿ ಯಾವ ಥರ ಆಯಿತು ಮಂಗಳಾರತಿ ಅಂತ ಅಂದ್ಬಿಟ್ಟು. ಸೇಮ್ ಟು ಸೇಮ್ ತಿರುಪತಿಯಲ್ಲಿ ಮಾಡ್ತಾರಲ್ಲ ಅದೇ ಥರ ಲೈಟ್ಸ್ ಎಲ್ಲ ಹಾಕಿ ಮಾಡಿದರು. ಅದಾದಮೇಲೆ ಮಹಾಮಂಗಳಾರತಿ ಆದಮೇಲೆ ಲೈಟೆಲ್ಲ ಆನ್ ಮಾಡಿ ಈ ಥರ ದೇವರಿಗೆ ಶಾಂತ ಅಂದರೆ ಇವಾಗ ನಿದ್ದೆಗೆ ಜಾರುತ್ತಂತೆ ದೇವರು. ಇವಾಗ ಗಂಟೆ ಸೌಂಡ್ ಏನೂ ಮಾಡೋ ಹಾಗಿಲ್ಲ, ಪ್ರದಕ್ಷಿಣೆನೂ ಹಾಕೋ ಹಾಗಿಲ್ಲ. ಈ ಸಂಜೆದು ಮಹಾಮಂಗಳಾರತಿ ಆಯಿತು ಅಂದರೆ ಒಂದು 8 ಗಂಟೆ 8:30 ಆಗಿದ್ದಿದ್ದು.
ಸಾರು ಸದನಿಕೆ
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಮುಂದ್ಗಡೆ ಕೊಳ ಥರ ಮಾಡಿ ಅದ್ರಲ್ಲಿ ಕಮಲದ ಹೂವು ಎಲ್ಲ ಇದೆ, ಪಿಂಕ್ ಕಲರು.
ಗೊಂಬೆ ಇಲ್ಲಿ ನೋಡು ಮಗಳು, ಇಲ್ಲಿ ನೋಡು, ಬರ್ರೆ ಹತ್ತಡಿ.
ಬೆಳಗ್ಗಿನ ಜಾವ ಬೆಳಕಿತ್ತು ಅಂದರೆ ತುಂಬಾ ಸಖತ್ತಾಗಿರ್ತಿತ್ತು ವೈಬ್ಸ್ ಎಲ್ಲ ಅಂತಲೇ ಹೇಳ್ಬೋದು.
ಹಿಂಗ ಒಂದ ನಡಿ ನಡಿ ವಾಕ್ ಮಾಡು ಬಾ ಬೇಗ.
ನೋಡಿ, ಅದಾದಮೇಲೆ ಇವಾಗ ನಾವು ಇಲ್ಲಿಂದ ನಿಯರೆಸ್ಟ್ ಕೇಕ್ ಶಾಪ್ ಹತ್ರ ಹೋದ್ವಿ. ಅಲ್ಲಿಂದ ಕೇಕ್ ತೊಗೊಂಡು ಹಾಗೆ ಯಾವುದು ಚೂಸ್ ಮಾಡೋಣ ಅಂತ ಅಂದ್ಕೊಂಡು ಅವ್ರು ಕೇಳಿದ್ರು. ನಾನು ಕಾರಲ್ಲೇ ಕೂತಿದ್ದೆ, ಗೊಂಬೆ ಸುಮ್ಮನೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಮತ್ತೇನೋ ಅಪ್ಪನ ಹತ್ರ ಹೋಗ್ತೀನಿ ಅಂತ ಹಠ ಮಾಡಿದ್ಲು. ಹಾಗಾಗಿ ನಾನು ಹೋದೆ. ನೋಡಿ, ಇಷ್ಟು ವೆರೈಟೀಸ್ ಆಫ್ ಕೇಕ್ ಇತ್ತು. ಫಸ್ಟ್ ಇದನ್ನು ಕೇಳಿದ್ವಿ, ಇದು ಫುಲ್ ಚಾಕ್ಲೇಟು. ನನ್ನ ಹಸ್ಬೆಂಡಿಗೆ ಚಾಕ್ಲೇಟ್ ಅಂದರೆ ಇಷ್ಟನೇ ಆಗಲ್ಲ.
ಕುಣಸ್ಕೋತು ಅಪ್ಪ ಈ ಕುಣಸ್ ನಂಗೆ ನಂಗೆ ಕೇಕ್ ಆಮ್ಲಿ.
ಹಾಗಾಗಿ ಇಲ್ಲಿದೆ ನೋಡಿ ಮ್ಯಾಂಗೋ, ಸ್ಪೆಷಲ್ ಮ್ಯಾಂಗೋ ಫಸ್ಟ್ ಒನ್ನು ಅದನ್ನು ಮಾಡಿದ್ವಿ. ಇದು ಫಸ್ಟ್ ಒಂದು ಮ್ಯಾಂಗೋ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿದ್ವಿ, ಯಾಕಂದರೆ ಅವ್ರು ಮ್ಯಾಂಗೋ ಫ್ಲೇವರ್ ಲೈಕ್ ಮಾಡ್ತಾರೆ.
ಅಣ್ಣ ಬೇರೆ ಯಾವುದು?
ಹಾಗಾಗಿ ಅದನ್ನು ತೊಗೊಂಡ್ವಿ.
ಅದೇ ರೈಲ್ವೆ
ಅದು ತೊಗೊಂಡಾದಮೇಲೆ ನಾನು
ವೆನಿಲಾ ಬಟರ್ ಸ್ಕಾಚ್ ಯಾವ್ದು
ಚಾಕೋ ಬೇಡ.
ಮುಂದ್ಗಡೆನೇ ರಾಕಿಂಗ್ ಅಂತ ಇದೆ ಅಲ್ವಾ, ಅಲ್ಲೇ ಶವರ್ಮ ಚಿಕನ್ ರೋಲ್ ಮಾಡ್ತಾರೆ.
ಇಲ್ವಾ? ಹಾಫ್ ಕೆಜಿ
ನಾನು ಒಂದು ಚಿಕನ್ ರೋಲ್ ತೊಗೊಂಡು ತಿಂದೆ.
ಪೈನಾಪಲ್ ಎಲ್ಲ
ಇದನ್ನೆಲ್ಲ ನಾನು ಯೂಟ್ಯೂಬಿಗೆ ಹಾಕಿದ್ರೆ ನನ್ನ ಹಸ್ಬೆಂಡ್ ಬೈತಾರೆ. ಆ್ಯಕ್ಚುಲಿ ನನಗೆ ವಿಡಿಯೋನೇ ಮಾಡಬೇಡ ಅಂತ ಹೇಳ್ತಾರೆ, ಬಟ್ ನನ್ನ ಖುಷಿಗೆ ಅಂತ ಅಂದ್ಬಿಟ್ಟು ಅವ್ರು ಸುಮ್ಮನಿದ್ದಾರೆ. ನೋಡಿ, ಇವಾಗಿನ್ನು ಮನೆಗೆ ಬಂದ್ವಿ. ಮನೆಗೆ ಬಂದು ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಿಂತಿದ್ದೀವಿ.
है नहीं करनो ಗೊಂಬೆ.
ನೋಡಿ, ಹಸ್ಬೆಂಡು ಕೇಕನ್ನು ತೆಗಿತಾ ಇದ್ರು.
ತಗೊಳ್ಳಿ 200 ರೂಪಾಯಿ.
ಅವ್ರು ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ರು, 5th ಆ್ಯನಿವರ್ಸರಿಗೆ ಹೋಗಿ 15 ಮಾಡಿಬಿಟ್ಟಿದ್ರು. ಸೊ ಹಸ್ಬೆಂಡ್ ಚಾಕುಯಿಂದ ಮೇಲ್ಗಡೆದು ಒಂದು ತೆಗೆದ್ಬಿಟ್ರು. ನೋಡಿ, ಗೊಂಬೆನ ಹಠ ಮಾಡ್ಕೊಂಡು ನನಗೆ ಕೊಡಿ ಕೊಡಿ, ಕೇಕ್ ಕಟ್ ಮಾಡ್ತೀನಿ ಕೇಕ್ ಕಟ್ ಮಾಡ್ತೀನಿ ಅಂತ ಹಠ ಮಾಡ್ತಿದ್ಲು. ಹಾಗಾಗಿ ಹಸ್ಬೆಂಡು
ನೋಡಪ್ಪ ಇಲ್ಲಿ, ಅಲ್ಲಿ ನೋಡಲ್ಲಿ
ಏ ಗೊಂಬೆ.
ಅವಳಿಗೆ ಸರಿ ಕೊಟ್ಟು ಸಮಾಧಾನ ಮಾಡಿದ್ರು.
ಖಾನಾಪುರ. ಅರೆ
ಅದಾದಮೇಲೆ ನಾವು ಸಿಂಪಲಾಗಿ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ.
ಹ್ಯಾಪಿ ಬರ್ತ್ಡೇ ಮಾಡು.
ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ? ಯಾಕಂದರೆ ನನಗೆ ಈ ಥರ ವರ್ಷಕ್ಕೊಂದ್ಸಲಿ ಅಲ್ವಾ, ಏನಾದರೂ ಆ ಡೇನ ಸ್ಪೆಷಲಾಗಿರಬೇಕು, ಅಂದರೆ ಸ್ಪೆಷಲ್ ಫೀಲ್ ಮಾಡಬೇಕು ಅಂತ ನನಗನ್ಸುತ್ತೆ.
काय बोल काय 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 बोल का रेडी
ಹಾಗಾಗಿ ನಾನು ಮನೆಯಲ್ಲೇ ವೆರೈಟೀಸ್ ಆಫ್ ಕುಕ್ಕಿಂಗ್ ಏನೂ ಮಾಡಿರಲಿಲ್ಲ. ಯಾಕಂದರೆ ಎನಿ ಟೈಮ್ ಮನೇಲಿ ಮಾಡ್ತಾನೆ ಇರ್ತೀವಿ ಅಲ್ವಾ, ವಾರ ವರ್ಷ ದಿನ
बोल का रेडी
ಹ್ಯಾಂಗಿರುತ್ತೋ ಅಣ್ಣ ಲಾಂಬ ಉಸ್ನಿ ದಕಾಯಂಗಿ ಜೊತೆ.
ಫುಲ್ಲು ಮನೆಯಲ್ಲೇ ತಿನ್ನೋದು ಅಂದರೆ ಏನು ಚೆನ್ನಾಗಿರುತ್ತೆ. ಈ ಥರ ಸ್ಪೆಷಲ್ ಡೇಸಿಗಾದರೂ ಒಂದಿನ ಔಟ್ಸೈಡು ಹೋಟೆಲ್ಸಲ್ಲಿ ನಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಹೋಗಿ ತಿಂದರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ, ಆ ಥರ ನನಗನ್ಸುತ್ತೆ.
काय बेटा बोल के तुम बाहर से
ಹಾಗಾಗಿ ನಾನು ಮಾತ್ರ ಈ ಥರ ಫಂಕ್ಷನ್ಸಲ್ಲೇ, ಅಂದರೆ ನನ್ನ ಬರ್ಡೇಸು, ಈ ಥರ ಆ್ಯನಿವರ್ಸರಿ, ಏನಾದರೂ ಸ್ಪೆಷಲ್ ಡೇಸಲ್ಲಿ ನಾನು ಔಟ್ಸೈಡ್ ಹೋಗಿ ಊಟ ಮಾಡೋದು. ಈ ಥರ ಸೆಲೆಬ್ರೇಷನ್ ಆದಮೇಲೆ ನಾನು ಸ್ಯಾರಿ ಇತ್ತಲ್ವ, ಹೋಟೆಲಾಗೆಲ್ಲ ನನಗೆ ಯಾವಾಗ ಇರಿಟೇಟ್ ಆಗ್ತಿತ್ತು, ಸ್ಯಾರಿ ಯಾವಾಗ ತೆಗಿಯೋಣ ಅಂತ. ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಭರಣಿಗೆ ಬಂದ್ವಿ. ಅದಾದಮೇಲೆ ಅಲ್ಲೂ ಗೊಂಬೆ ತರಲೆ ಸ್ಟಾರ್ಟ್ ಮಾಡಿದ್ಲು. ನನಗೆ ಅಂತ ಅಂದ್ಬಿಟ್ಟು ನಾನು ಮುದ್ದೆ ತರಿಸ್ಕೊಂಡಿದ್ದೆ. ಮುದ್ದೆ ಮತ್ತು ಮಟನ್ ಚಾಪ್ಸ್ ಖಾಲಿಯಾಗಿತ್ತಂತೆ, ಹಾಗಾಗಿ ಮಟನ್ ಡ್ರೈ ತರಿಸ್ಕೊಂಡಿದ್ವಿ.
ಏನ್ ಕಾಯಂ ಬರಕ್ ಕಾಂದ ಚಿಲ್ಕಸನ್ ಬರೆ ಬಾತ್.
ಅದು ನೋಡಿ, ಆನಿಯನ್ ಡ್ರೈನೋ ಮಟನ್ ಡ್ರೈನೋ ಒಂದು ಗೊತ್ತಾಗಲಿಲ್ಲ. ಇನ್ನೊಂದು ಮಟನ್ದು ಏನು ಗ್ರೇವಿ ಹೈದ್ರಾಬಾದ್ ಏನೋ ಅಂದರು, ಅದನ್ನು ತರಿಸ್ಕೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಆ್ಯಕ್ಚುಲಿ ನನಗೆ ಮುದ್ದೆ ತಿನ್ನೋಕ್ಕೆ ಇಷ್ಟ ಇಲ್ಲ, <laughs> ತಿನ್ನೋಕ್ಕೂ ಏನೋ ಒಂಥರ ಅದು ಲೇಟ್ ಆಗುತ್ತೆ ಒಂದೊಂದು ತುತ್ತು ತಿನ್ನೋಕ್ಕೆ.
खाओ तू.
ಬಟ್ ಈ ಥರ ಸ್ಪೆಷಲ್ ಡೇಸಲ್ಲಿ ಒಂದು ತಿಂದರೆ ಒಂದು ಮೆಮೊರಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇದರಲ್ಲಿ ಮುದ್ದೆ ತರಿಸ್ಕೊಂಡ್ವಿ.
बेटा. ऊंचा रखो चल.
ಅದಾದಮೇಲೆ ಊಟ ಮಾಡ್ಕೊಂಡು ಬಂದ್ವಿ. ಒಂದು ಬಿರಿಯಾನಿನೂ ತಿಂದ್ಕೊಂಡು ಇಬ್ಬರು ಶೇರ್ ಮಾಡಿಕೊಂಡು ಬರ್ತಾ ಅಲ್ಲೇ ಸೋಂಪಿನ ಕಾಳು ಸಕ್ಕರೆ ಇತ್ತಲ್ವ, ಅದನ್ನು ಬಾಯಿಗೆ ಹಾಕ್ಕೊಂಡು ಬಂದ್ವಿ. ನಾನ್ ವೆಜ್ ಅಂತೂ ಆಯಿತು. ಇವಾಗ ಬೀಡ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ ಅಲ್ವಾ, ಹಾಗಾಗಿ ಬೀಡ ತಿನ್ನೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕರ್ಕೊಂಡ್ಬಂದರು.
चल.
ಆ್ಯಕ್ಚುಲಿ ನನಗೆ ಅಂತ ಅಲ್ಲ, ನಾವು ಯಾವಾಗಲೂ ನಾನ್ ವೆಜ್ ತಿಂದಾಗ ಮನೇಲಿದ್ದರೂ ಸಹ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ನನಗೆ ಬೀಡ ತಂದು ಕೊಡ್ತಾರೆ.
ಜರಿ.
ನನಗೆ ಅದರಲ್ಲಿ ಗೊಂಬೆನೂ ಸ್ವಲ್ಪ ತಿಂತಾಳೆ, ನಾನು ತಿಂತೀನಿ, ನನ್ನ ಹಸ್ಬೆಂಡನ್ನು ತಿಂತಾರೆ. ಓಕೆನಾ, ಬನ್ನಿ ಹೋಗೋಣ ಬೀಡ ಶಾಪಿಗೆ. ಈಗ ಬಂದು ಬೀಡದ ಹತ್ರ, ಬೀಡ ಶಾಪ್ ಹತ್ರ ನಾನು ಬೀಡ ತೊಗೊಂಡು ತಿಂದೆ. ನನ್ನ ಹಸ್ಬೆಂಡು ತೊಗೊಂಡು ತಿಂತಿದ್ದಾರೆ. ಅವಳಿಗೆ ಅಂತ ಒಂದು ಬನಾನ ಕೊಡಿಸಿದ್ರು, ಬಾಳೆಹಣ್ಣು ಬಾಳೆಹಣ್ಣು ಅಂತಂದು. ಅದಕ್ಕೆ ನೋಡಿ ಇಷ್ಟೇ ಈ ಥರ ನಾವು ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ವಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you so much. ಇಷ್ಟೊತ್ತಿಗಾಗಲೇ 10, 10:45 ಆಗಿತ್ತು. ಸೊ ಮನೆಗೆ ಹೋಗಿ ವ್ಲಾಗ್ ಅಂತೂ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ good night, bye bye, take care.